ಮಕ್ಕಳೇ, ಮೂರನೇದು, ವಸ್ತುವು ಚಲಿಸುತ್ತಿರುವ ದಿಕ್ಕಿನಲ್ಲಿಯೇ ಬಲಪ್ರಯೋಗವಾದರೆ ವಸ್ತುವಿನ ಜವ ಹೆಚ್ಚಾಗುತ್ತೆ ಅಂತ. ಒಂದು ಬಾಲ್ ಇದೆ ಮಕ್ಕಳೇ, ಅದು ಹೋಗ್ತಾ ಇದೆ, ಅರ್ಥ ಆಯ್ತಲ್ಲ, ಚಲಿಸ್ತಾ ಇದೆ, ಒಂದು ದಿಕ್ಕಲ್ಲಿ ಚಲಿಸ್ತಾ ಇದೆ. ಅದೇ ದಿಕ್ಕಲ್ಲಿ ನಾವೇನು ಮಾಡಿದ್ರೆ, ಬಲ ಪ್ರಯೋಗ ಮಾಡಿದ್ರೆ, ಅದೇ ದಿಕ್ಕಿಗೆ ನಾವು ಏನು ಮಾಡಿದ್ರೆ, ಬ್ಯಾಟ್ ತಗೊಂಡು ಹೊಡೆದ್ರೆ ಅದ್ರದ್ದು ಜವ, ಜವ ಅಂತ ಹೇಳಿದ್ರೆ ಏನು ಗೊತ್ತಾ? ಸ್ಪೀಡ್. ಸ್ಪೀಡ್ ಏನಾಗುತ್ತೆ? ಜಾಸ್ತಿ ಆಗುತ್ತೆ ಚಲಿಸುತ್ತಿರುವ ದಿಕ್ಕಿನಲ್ಲಿ. ಒಂದು ವೇಳೆ ವಸ್ತು ಚಲಿಸುತ್ತಿರುವ ದಿಕ್ಕಿಗೆ ವಿರುದ್ಧವಾಗಿ, ಒಂದು ದಿಕ್ಕಲ್ಲಿ ಬಾಲ್ ಹೋಗ್ತಾ ಇದೆ, ಅದರ ವಿರುದ್ಧವಾಗಿ ನಾವು ಬಲ ಪ್ರಯೋಗ ಮಾಡಿದಾಗ ಅದೇನಾಗುತ್ತೆ? ವಸ್ತುವಿನ ಜವ ಏನಾಗುತ್ತೆ? ಕಡಿಮೆ ಆಗುತ್ತೆ, ಅದರದ್ದು ಸ್ಪೀಡ್ ಕಡಿಮೆ ಆಗುತ್ತೆ. ಇದು ಕೇಳ್ಬೋದು, ವಸ್ತುವು ಚಲಿಸುತ್ತಿರೋ ದಿಕ್ಕಿನಲ್ಲಿ ಬಲ ಪ್ರಯೋಗ ಮಾಡಿದಾಗ ವಸ್ತುವಿನ ಜವ ಏನಾಗುತ್ತೆ ಅಂತ. ಆಪ್ಷನ್ಸ್, ವಸ್ತುವಿನ ಜವ ಹೆಚ್ಚಾಗುತ್ತೆ, ವಸ್ತುವಿನ ಜವದಲ್ಲಿ ಬದಲಾವಣೆ ಆಗುವುದಿಲ್ಲ, ಜವ ಕಡಿಮೆ ಆಗುತ್ತೆ, ಆ ರೀತಿ ಕೊಟ್ಟಿರ್ಬೋದು. ಆಗ ನಿಮಗೆ ಗೊತ್ತಿರಬೇಕು, ಚಲಿಸುತ್ತಿರುವ ದಿಕ್ಕಿಗೆ ಹೋದರೆ ಬಲಪ್ರಯೋಗ ಆದರೆ ಅದರ ಜವ ಹೆಚ್ಚಾಗುತ್ತೆ. ವಸ್ತು ಚಲಿಸ್ತಿರುವಂತಹ ದಿಕ್ಕಿಗೆ ವಿರುದ್ಧವಾಗಿ ಬಲಪ್ರಯೋಗ ಆದರೆ ಅದರ ಜವ ಏನಾಗುತ್ತೆ? ಕಡಿಮೆ ಆಗುತ್ತೆ. ಓಕೆ, ಬಲವು ವಸ್ತುವಿನ ಚಲನೆಯ ಸ್ಥಿತಿಯಲ್ಲಿ ಬದಲಾವಣೆಯನ್ನು ತರ್ತದೆ ಅಂತ. ಯಾವುದರಲ್ಲೆಲ್ಲ ಬದಲಾವಣೆ ಆಗ್ತದೆ ಬಲ ಪ್ರಯೋಗ ಆದಾಗ? ವಸ್ತುವಿನ ಜವ ಅಂದರೆ ಸ್ಪೀಡಲ್ಲಿ, ಚಲನೆಯ ದಿಕ್ಕಿನಲ್ಲಿ, ವಸ್ತುವಿನ ಆಕಾರದಲ್ಲಿ, ಇದರಲ್ಲೆಲ್ಲ ಏನಾಗುತ್ತೆ? ಬದಲಾವಣೆ ಆಗುತ್ತೆ. ಕೇಳ್ತಾರೆ, ಬಲ ಒಂದು ವಸ್ತುವಿನ ಮೇಲೆ ಪ್ರಯೋಗ ಆದಾಗ ಯಾವುದರಲ್ಲೆಲ್ಲ ಬದಲಾವಣೆ ಆಗುತ್ತೆ? ಯಾವುದರಲ್ಲೆಲ್ಲ? ವಸ್ತುವಿನ ಜವದಲ್ಲಿ, ಚಲನೆಯ ದಿಕ್ಕಿನಲ್ಲಿ ಬದಲಾವಣೆ, ಮತ್ತು ವಸ್ತುವಿನ ಆಕಾರ. ದಪ್ಪ ಮುದ್ದೆ ಆಗ್ಬೋದು ಅಲ್ವಾ? ಈಗ ದಪ್ಪಾಗಿ ಹಿಟ್ಟಿತ್ತು, ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿದಾಗ, ಬಲ ಪ್ರಯೋಗ ಮಾಡಿದಾಗ ಅದೇನಾಗುತ್ತೆ? ಮುದ್ದೆ ಆಗುತ್ತೆ, ಒಂದು ಚಪ್ಪಟೆ ಆಗುತ್ತಲ್ವಾ, ಆ ರೀತಿ. ನೆಕ್ಸ್ಟು, ಸ್ನಾಯುಗಳ ಕ್ರಿಯೆಯಿಂದ ಉಂಟಾಗುವ ಬಲವನ್ನು ಏನಂತ ಹೇಳ್ತೀವಿ? ಸ್ನಾಯು ಬಲ ಅಂತ ಹೇಳ್ತೀವಿ. ಇದು ವಸ್ತುಗಳ ಸಂಪರ್ಕದಲ್ಲಿದ್ದಾಗ ಮಾತ್ರ ನಾವು ಸ್ನಾಯು ಬಲವನ್ನು ಪ್ರಯೋಗಿಸಲು ಆಗೋದು. ಅದಕ್ಕೆ ಅದನ್ನು ಏನಂತ ಹೇಳ್ತೀವಿ ಅಂದರೆ ಸಂಪರ್ಕ ಬಲ, ಸಂಪರ್ಕ ಬಲ ಅಂತ ಹೇಳ್ತೀವಿ. ಯಾವುದನ್ನ? ಸ್ನಾಯು ಬಲವನ್ನು ಎಂಥ ಬಲ ಅಂತ ಹೇಳ್ತೀವಿ? ಸಂಪರ್ಕ ಬಲ. ಯಾವುದನ್ನೇ ಈಗ ನಾವು ಬಾಲ್ನ ತೆಗೆದೆಸಿಬೇಕಾದ್ರೆ ಬಾಲನ್ನು ಕೈಯಲ್ಲಿದ್ದು ಸಂಪರ್ಕಕ್ಕೆ ಹೊಂದಿರಬೇಕು. ಬ್ಯಾಟಿಂಗ್ ಮಾಡಬೇಕಾದ್ರೂ ನಾವೇನು ಮಾಡಬೇಕು? ಬ್ಯಾಟ್ ನಮ್ಮ ಕೈಯಲ್ಲಿದ್ದು ಸಂಪರ್ಕ ಇರಬೇಕು ಅಲ್ವಾ? ಸಂಪರ್ಕ ಅಂದರೆ ಟಚ್ಚಲ್ಲಿ ಇರಬೇಕು, ನಾವು ಟಚ್ ಮಾಡಿರಬೇಕು ಒಂದು ಬಲ ಪ್ರಯೋಗ. ಈಗ ಒಂದು ದೊಡ್ಡ ವೆಯ್ಟ್ ಲಿಫ್ಟ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ, ಆಗ ನೀವು ಅದನ್ನು ಎತ್ತಬೇಕಾದ್ರೆ ನಿಮ್ಮ ಕೈಯಿಂದ ತಾನೇ ಎತ್ತುತ್ತೀರಾ, ಅದನ್ನು ಸಂಪರ್ಕ ಸಾಧಿಸ್ತೀರಾ. ಅದಕ್ಕೆ ಎಂತ ಅಂತ ಹೇಳ್ತೀವಿ ಅಂದರೆ ಸ್ನಾಯು ಬಲವನ್ನು ಸಂಪರ್ಕ ಬಲ ಅಂತ ಹೇಳ್ತೀವಿ. ಮತ್ತು ವಸ್ತುಗಳ ಚಲನೆಯ ಸ್ಥಿತಿಯನ್ನು ಬದಲಾಯಿಸಲು ಕಾರಣವಾದ ಬಲವನ್ನು ಏನಂತ ಹೇಳ್ತೀವಿ ಅಂದರೆ ಘರ್ಷಣಾ ಬಲ ಅಂತ. ವಸ್ತುಗಳು ಚಲಿಸ್ತಾ ಇದೆ, ಅದನ್ನು ಸ್ಲೋ ಮಾಡಬೇಕು, ಅಥವಾ ವಸ್ತುಗಳು ನಿಂತಿದೆ, ಅದನ್ನು ಫಾಸ್ಟ್ ಮಾಡಬೇಕು. ಆಗೆಲ್ಲ ನಮ್ಗೆ ಏನು ಬೇಕಾಗ್ತದೆ? ಘರ್ಷಣಾ ಬಲ ಬೇಕಾಗ್ತದೆ ಮಕ್ಕಳೇ. ಅದನ್ನು ಘರ್ಷಣಾ ಬಲ ಅಂತ ಹೇಳ್ತಾರೆ.
ಘರ್ಷಣಾ ಬಲವು ಚಲಿಸುತ್ತಿರುವ ಎಲ್ಲ ವಸ್ತುಗಳ ಮೇಲೆ ವರ್ತಿಸುತ್ತೆ. ಯಾವುದೆಲ್ಲ ಚಲಿಸ್ತಾ ಇದೆಯೋ ಅದರ ಮೇಲೆಲ್ಲ ಘರ್ಷಣಾ ಬಲ ಇದ್ದೇ ಇರ್ತದೆ. ಯಾವಾಗಲೂ ಹೇಗಿರ್ತದೆ ಅಂತ ಹೇಳಿದ್ರೆ, ಘರ್ಷಣಾ ಬಲ ಹೇಗೆ ಅಂತ ಹೇಳಿದ್ರೆ, ಒಂದು ವಸ್ತು ಹೀಗೆ ಮೂವ್ ಆಗ್ತಾ ಇದ್ರೆ ಅದರ ಆಪೋಸಿಟ್ ದಿಕ್ಕಿನಲ್ಲಿ, ಅದರ ವಿರುದ್ಧ ದಿಕ್ಕಿನಲ್ಲಿ ಯಾವಾಗಲೂ ಘರ್ಷಣೆ ಇರ್ತದೆ ಮಕ್ಕಳು. ದಿಕ್ಕು ಯಾವಾಗಲೂ ಚಲನೆಯ ವಿರುದ್ಧ ದಿಕ್ಕಿನಲ್ಲಿ, ಯಾವುದು ಘರ್ಷಣೆದು ದಿಕ್ಕು ಯಾವಾಗಲೂ ಚಲನೆಯ ವಿರುದ್ಧ ದಿಕ್ಕಿನಲ್ಲಿ ಇರ್ತದೆ ಅಂತ. ಈಗ ಘರ್ಷಣೆ ಸಹ ಸಂಪರ್ಕದಿಂದ ಆಗೋದ್ರಿಂದ ಅದನ್ನು ಸಹ ಸಂಪರ್ಕ ಬಲ. ಈಗ ನಾನು ಎರಡನ್ನು ಸಂಪರ್ಕ ಬಲ ಅಂತ ಹೇಳಿದೆ. ಒಂದು ಸ್ನಾಯು ಬಲವನ್ನು ಸಂಪರ್ಕ ಬಲ ಅಂತ ಹೇಳಿದೆ, ಇನ್ನೊಂದು ಘರ್ಷಣೆಯನ್ನು ಸಹ ಏನಂತ ಹೇಳಿದೆ, ಸಂಪರ್ಕ ಬಲ. ಇದು ಗೊತ್ತಿರಬೇಕು, ಘರ್ಷಣೆ ಸಹ ಸಂಪರ್ಕ ಬಲ ಮತ್ತು ಸ್ನಾಯು ಬಲ ಸಹ ಸಂಪರ್ಕ ಬಲಕ್ಕೆ ಉದಾಹರಣೆ. ಈಗ ಸಂಪರ್ಕ ರಹಿತ ಬಲ, ಎರಡು ಥರದ ಬಲ ಇದೆ. ಒಂದು ಸಂಪರ್ಕ ಬಲ, ಇನ್ನೊಂದು ಸಂಪರ್ಕ ರಹಿತ. ಸಂಪರ್ಕ ಅಂದರೆ ಟಚ್ಚಲ್ಲಿರೋದು. ಸಂಪರ್ಕ ರಹಿತ ಅಂತ ಹೇಳಿದ್ರೆ ಈ ನಾವು ಹತ್ರಕ್ಕೆ ಹೋಗೋದೇ ಬೇಡ, ದೂರದಿಂದ ಕಾಂತೀಯ ಬಲ, ಗುರುತ್ವಾಕರ್ಷಣ ಬಲ, ಆಯ್ತಾ? ಗುರುತ್ವ ಬಲ, ಗುರುತ್ವ ಬಲನೂ ಯಾವುದಕ್ಕೆ ಬರ್ತದೆ? ಸಂಪರ್ಕ ರಹಿತ ಬಲಕ್ಕೆ ಬರ್ತದೆ. ಮತ್ತೆ ಸ್ಥಾಯಿ ವಿದ್ಯುತ್ ಬಲ, ಇದು ನಮಗೆ ಸಂಪರ್ಕ ರಹಿತ ಬಲಕ್ಕೆ. ಕಾಂತೀಯ ಬಲ ಅಂತ ಹೇಳಿದ್ರೆ ಒಂದು ಮ್ಯಾಗ್ನೆಟ್ನ ತಗೊಂಡು, ಒಂದು ಅಯಸ್ಕಾಂತವನ್ನು ತಗೊಂಡು ದೂರದಲ್ಲಿ ನಿಂತ್ಬಿಟ್ಟು ಹೀಗೀಗೆ ಮಾಡಿದ್ರು ನಮ್ಗೆ ಏನಾಗುತ್ತೆ, ಆ ಕಬ್ಬಿಣ ವಸ್ತುಗಳು, ಕಬ್ಬಿಣದಂಥ ವಸ್ತುಗಳು ಏನಾಗ್ತದೆ, ಆಕರ್ಷಣೆಗೊಳಗಾಗ್ತದೆ. ಅದನ್ನು ಮತ್ತೆ ನಾವು ಏನು ಮಾಡ್ತೀವಿ ನೋಡಿ, ಒಂದು ಪೇಪರ್ನಲ್ಲಿ ಅಯಸ್ಕಾಂತವನ್ನು ಇಟ್ಕೊಂಡು ಮರಳಲ್ಲಿ ಹೀಗೀಗೆ ಸ್ವಲ್ಪ ದೂರದಿಂದ ಮಾಡಿದ್ರು ಸಹ ನಮಗೆ ಕಬ್ಬಿಣದ ಅಂಶ ಇರುವಂತಹ ಮರಳಿನಲ್ಲಿರುವ ಕಬ್ಬಿಣ ಅಂಶ ಏನಾಗುತ್ತೆ, ಅದರೊಳಗೆ ಆಕರ್ಷಣೆಗೊಳಗಾಗುತ್ತೆ. ಯಾವುದಕ್ಕೆ? ಈ ಅಯಸ್ಕಾಂತಕ್ಕೆ, ಅಯಸ್ಕಾಂತದ ಕಡೆಗೆ ಆಕರ್ಷಿತವಾಗ್ತದೆ. ಇದನ್ನು ಸಂಪರ್ಕ ರಹಿತ ಬಲ ಅಂತ ಹೇಳ್ತೀವಿ. ಈ ಸ್ಥಾಯಿ ವಿದ್ಯುತ್ ಬಲ ಅಂತ ಹೇಳಿದ್ರೆ ಏನು ಅಂತ ನಿಮಗೆ ಗೊತ್ತಿದೆ. ಹೇಗೆ ಗೊತ್ತಿದೆ? ನೀವು ತಲೆನ ಬಾಚ್ಬಿಟ್ಟು ಪೇಪರ್ನ ಹಿಡಿದಾಗ ನಿಮಗೆ ಗೊತ್ತಾಗುತ್ತೆ, ಅದು ಬಾಚಣಿಗೆಯಲ್ಲಿ ಆ ಪೇಪರ್ ಚೂರುಗಳು ಆಕರ್ಷಣೆಗೊಳಗಾಗ್ತವೆ ಬಾಚಣಿಗೆಯ ಕಡೆಗೆ. ಅದನ್ನು ಏನಂತ ಹೇಳ್ತೀವಿ? ಸ್ಥಾಯಿ ವಿದ್ಯುತ್ ಬಲ ಅಂತ ಹೇಳ್ತೀವಿ. ಅದನ್ನು ಆವೇಶಪೂರಿತ ವಸ್ತುವು ಆವೇಶಪೂರಿತ ಅಥವಾ ಆವೇಶ ತಟಸ್ಥ ವಸ್ತುವಿನ ಮೇಲೆ ಪ್ರಯೋಗಿಸುವ ಬಲವೇ ಸ್ಥಾಯಿ ವಿದ್ಯುತ್ ಬಲ ಅಂತ ಹೇಳ್ತೀವಿ. ಯಾವುದು ಆವೇಶಪೂರಿತ ವಸ್ತು ಇದ್ರೆ ಅದ್ರ ಮೇಲೆ ಪ್ರಯೋಗ ಆಗ್ತದಲ್ವ ಬಲ, ಇಟ್ಕೊಳ್ತದಲ್ವ, ಅದನ್ನು ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ ಸ್ಥಾಯಿ ವಿದ್ಯುತ್ ಬಲ ಅಂತ ಹೇಳ್ತೀವಿ. ಈಗ ಒತ್ತಡ ಅಂತ ಹೇಳಿದ್ರೆ ಏನು ಅಂತ, ಒಂದು ಏಕಮಾನ ವಿಸ್ತೀರ್ಣದ ಮೇಲೆ ಪ್ರಯೋಗವಾಗುವ ಬಲವೇ ಒತ್ತಡ. ಒಂದು ಸಣ್ಣ ಒಂದು ಏಕಮಾನ ವಿಸ್ತೀರ್ಣದ ಮೇಲೆ ಪ್ರಯೋಗವಾಗುವಂತಹ ಬಲವನ್ನು ಏನಂತ ಹೇಳ್ತೀವಿ? ಒತ್ತಡ ಅಂತ. ಇಲ್ಲಿ ಕೇಳಿದರೆ, ಡೆಫಿನಿಷನ್ ಕೇಳಿದರೆ, ಏಕಮಾನ ವಿಸ್ತೀರ್ಣದ ಮೇಲೆ ಪ್ರಯೋಗವಾಗುವಂತಹ ಬಲವನ್ನು ಏನಂತ ಹೇಳ್ತಾರೆ? ಆಗ ನಿಮಗೆ ಗೊತ್ತಿರಬೇಕು, ಅದನ್ನು ಒತ್ತಡ ಅಂತ ಹೇಳ್ತಾರೆ. ನೋಡಿ ಮಕ್ಕಳೇ, ಒತ್ತಡ ಅಂತ ಹೇಳಿದ್ರೆ ಬಲ ಬೈ ಪ್ರಯೋಗವಾಗುವ ವಿಸ್ತೀರ್ಣ, ಅದು ಯಾವುದ್ರ ಮೇಲೆ ಪ್ರಯೋಗ ಆಗ್ತದೆ ಅಂತ. ಉದಾಹರಣೆಗೆ ಮೊಳೆ ತಗೊಂಡ್ರೆ, ಮೊಳೆದು ತಲೆ ಹತ್ರ ಹೇಗಿರ್ತದೆ ಮಕ್ಕಳೇ? ಅಗಲ ಇರ್ತದೆ, ನಾವು ಸುತ್ತಿಗೆಯಲ್ಲಿ ಹೊಡಿತೀವಲ್ಲ ಅಲ್ಲಿ. ಅದಕ್ಕಿಂತ ಮೊಳೆಯ ತುದಿಯಲ್ಲಿ ಇಟ್ಬಿಟ್ಟು ಹೊಡೆಯೋದು, ಆಗ ಪ್ರದೇಶ, ಒತ್ತಡದ ಪ್ರದೇಶ ಏನಾಗ್ತದೆ, ಅದು ಸ್ವಲ್ಪ ಕಡಿಮೆ ಆಗ್ತದೆ. ಆಗ ನಾವು ಕೊಟ್ಟಂತಹ ಒಡೆದ್ರೆ, ಸುತ್ತಿಗೆಯಿಂದ ಒಡೆದಾಗ ಬೇಗ ಒಳಗೋಗ್ತದೆ. ಚೂಪಾಗಿರ್ತದೆ. ಚೂಪಾಗಿರುವಂತಲ್ಲಿ ಹೀಗೆ ಚೂಪಾಗಿರ್ತದಲ್ವಾ, ಚೂಪಾಗಿರುವಾಗ ಅಲ್ಲಿ ವಿಸ್ತೀರ್ಣ ಏನಾಗ್ತದೆ? ಕಡಿಮೆ ಆಗ್ತದೆ. ಈಗ ಇದ್ರದ್ದು ತಲೆ ಮೇಲೆ ಹೀಗೊಂದು ಅಗಲದ ಆಣಿಯಲ್ಲಿ ಹೀಗಿರ್ತದೆ, ಇಲ್ಲಿ ವಿಸ್ತೀರ್ಣ ಜಾಸ್ತಿ ಆಯಿತು. ಒತ್ತಡವು ಇದಕ್ಕೆ ವಿಸ್ತೀರ್ಣಕ್ಕೆ ವಿಲೋಮಾನುಪಾತದಲ್ಲಿದೆ. ಈ ವಿಸ್ತೀರ್ಣ ಜಾಸ್ತಿ ಆದಷ್ಟು ಒತ್ತಡ ಏನಾಗುತ್ತೆ? ಕಡಿಮೆ ಆಗುತ್ತೆ. ವಿಸ್ತೀರ್ಣ ಕಡಿಮೆ ಇದ್ದಷ್ಟು ಒತ್ತಡ ಏನಾಗುತ್ತೆ? ಜಾಸ್ತಿ ಆಗುತ್ತೆ. ಈಗ ಅದಕ್ಕೆ ಮೊಳೆ ತುದಿ ಚೂಪಾಗಿದ್ದರೆ ಬೇಗ ಹೋಗುತ್ತೆ. ಮತ್ತೆ ಈ ಕೂಲಿ ಕೆಲಸದವ್ರು ನೋಡಿ ಮಕ್ಕಳಿಗೆ ಎಂತ ಹೇಳ್ತೀವಿ, ಸಿಂಬಿ ಮಾಡಿ ತಲೆ ಮೇಲೆ ಇಟ್ಕೊಳ್ತಾರೆ ಭಾರನ ಹೊತ್ಕೊಂಡು ಹೋಗೋ. ಬಿಂದಿಗೆಯಲ್ಲಿ ನಾವು ಹೆಂಗಸರು ನೋಡಿರ್ಬೋದು ನೀವು ಹಳ್ಳಿಗಳಲ್ಲಿ ನೀರನ್ನು ಹೊತ್ಕೊಂಡು ಹೋಗ್ಬೇಕಾದ್ರೆ ಒಂದು ಬಟ್ಟೆಯಿಂದ ಒಂದು ಸಿಂಬಿ ಅಂತ ಹೇಳ್ತಾರೆ, ಅದನ್ನು ಮಾಡಿ ಇಟ್ಕೊಂಡು ಅದ್ರ ಮೇಲೆ ಬಿಂದಿಗೆನ ಇಟ್ಕೊಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಭಾರ ಸಂಪರ್ಕ ಪ್ರದೇಶದ ತಲೆ ಮೇಲೆ ಇರುವಂತಹ ಪ್ರದೇಶದ ಜಾಗ ಏನಾಗುತ್ತೆ, ಸ್ವಲ್ಪ ಜಾಸ್ತಿ ಆಗುತ್ತೆ. ಪ್ರಯೋಗ ಆಗೋ ವಿಸ್ತೀರ್ಣ ಜಾಸ್ತಿ ಆದಷ್ಟು ಅಂತ ಹೇಳಿದ್ರೆ ನಮ್ಮ ತಲೆಯ ಭಾಗದಲ್ಲಿದ್ದಂಥ ವಿಸ್ತೀರ್ಣ ಜಾಸ್ತಿ ಆದಷ್ಟು ಒತ್ತಡ ಏನಾಗುತ್ತೆ, ಕಡಿಮೆ ಆಗ್ತದೆ. ಭಾರ ನಮ್ಗೆ ಅಷ್ಟೊಂದು ಭಾರ ಅನ್ಸಲ್ಲ. ಸಿಂಬಿ ಇಲ್ದಿದ್ರೆ ನಮ್ಗೆ ತುಂಬ ಭಾರ ಅನ್ಸುತ್ತೆ. ಅರ್ಥ ಆಯ್ತಲ್ವಾ? ಪಾತ್ರೆಯ ತಳಭಾಗದಲ್ಲಿ ನೀರಿನಿಂದ ಉಂಟಾಗ್ತದಲ್ಲ ಒತ್ತಡವು, ಅದೊಂದು ಡೆಫಿನಿಷನ್, ಒಂದು ಚಿತ್ರ ಕೊಟ್ಬಿಟ್ಟು ಮಾಡಿದಾರೆ, ತೋರಿಸಿದ್ದಾರೆ ಮಕ್ಕಳು ನೋಡಿ. ಉಂಟಾಗುವ ಒತ್ತಡವು ಈ ನೀರಿನ ಎತ್ತರದ ಮೇಲೆ ಅವಲಂಬಿಸಿದ ಮಕ್ಕಳೇ ನೋಡಿ. ಈ ರೀತಿ ಎರಡು ಒಂದು ಪೈಪ್ ಥರ ಕೊಟ್ಟಿದ್ದಾರೆ, ಇದರಲ್ಲಿ ಕೆಳಗೆ ಬಲೂನನ್ನು ಕಟ್ಟಿದ್ದಾರೆ. ಇಲ್ಲಿ ನೀರು ಸ್ವಲ್ಪ ಇದ್ದಾಗ ಈ ಬಲೂನ್ ಜಾಸ್ತಿ ಏನಾಗಲ್ಲ, ಉಬ್ಬಲ್ಲ. ನೀರಿನ ಮಟ್ಟ ಜಾಸ್ತಿ ಆದಾಗ ಈ ಬಲೂನ್ ಏನಾಗ್ತಾ ಹೋಗ್ತದೆ, ಉಬ್ತಾ ಹೋಗ್ತದೆ. ಯಾವುದ್ರ ಮೇಲೆ ಅವಲಂಬಿಸಿದೆ ಈ ಒತ್ತಡ ಅಂತ ಹೇಳಿದ್ರೆ ನೀರಿನ ಮಟ್ಟದ ಮೇಲೆ. ನೀರು ಜಾಸ್ತಿ ಇದ್ದಾಗ ಇದರ ಮೇಲಿನ ಒತ್ತಡ ಏನಾಗುತ್ತೆ, ಜಾಸ್ತಿ ಆಗುತ್ತೆ. ನೀರು ಕಡಿಮೆ ಇದ್ದಾಗ ಈ ಬಲೂನಿನ ಮೇಲೆ ಅಷ್ಟೇನು ದೊಡ್ಡ ಒತ್ತಡ ಉಂಟಾಗೋದಿಲ್ಲ. ಅದನ್ನೇ ಹೇಳಿದ್ದಾರೆ, ನೀರಿನಿಂದ ಉಂಟಾಗುವ ಒತ್ತಡ ಯಾವುದರ, ನೀರಿನ ಎತ್ತರವನ್ನು ಅವಲಂಬಿಸಿದೆ, ನೀರು ಎಷ್ಟಿದೆ ಅಂತ ಹೇಳೋದನ್ನು ಅವಲಂಬಿಸಿದೆ. ದ್ರವವು ಒಂದೇ ಆಳದಲ್ಲಿ ಸಮಾನ ಒತ್ತಡವನ್ನು ಉಂಟು ಮಾಡುತ್ತೆ. ಒಂದೇ ಆಳದಲ್ಲಿ ಹೇಗೆ ಅಂತ ಹೇಳಿದ್ರೆ ಅಲ್ಲೊಂದು ನಿಮಗೆ ಒಂದು ಇದು ಕೊಟ್ಟಿದ್ರೆ, ಒಂದು ನೀವು ಮಾಡಿ ನೋಡಿ ಇದನ್ನು, ಒಂದು ಬಾಟ್ಲಿಯನ್ನು ತಗೊಂಡು ಒಂದೇ ಅಳತೆಯ ಜಾಗದಲ್ಲಿ ಒಂದು ಮೂರು ಕಡೆ ತೂತ ಮಾಡಿ ಮಕ್ಕಳೇ. ಆಗ ಸಮಾನ ದೂರದಲ್ಲಿ ಇದು ನೀರು ಬೀಳ್ತದೆ ಮಕ್ಕಳೇ, ಆಯಿತಾ? ಸಮಾನ ದೂರದಲ್ಲಿ ನೀರು ಏನಾಗ್ತದೆ ನಮಗೆ ಇದರಲ್ಲಿ ಕಲೆಕ್ಟ್ ಮಾಡಿ ನೋಡಿದಾಗ ಸಮಾನ ಅಂತರದಲ್ಲಿ ಈ ನೀರು ಈ ಬಾಟ್ಲಿಯಿಂದ ನೀರು ಬರ್ತದೆ. ಅದಂದರೆ ದ್ರವವು ಒಂದೇ ಆಳದಲ್ಲಿ, ಒಂದೇ ಆಳದಲ್ಲಿ, ಒಂದೇ ಆಳದಲ್ಲಿ ಏನು ಮಾಡಬೇಕು, ಮೂರು ತೂತವನ್ನು ಮಾಡಿದಾಗ ಸಮಾನ ಒತ್ತಡವನ್ನು, ಎಲ್ಲವೂ ಸಮಾನ ದೂರದಲ್ಲೇ ಬೀಳ್ತಾ ಇರೋದ್ರಿಂದ ಅಲ್ಲಿ ಏನಂತ ಸಮಾನ ಒತ್ತಡವನ್ನು ಉಂಟು ಮಾಡ್ತದೆ ಅಂತ. ದ್ರವ, ಅನಿಲ ಮತ್ತು ಎರಡರಲ್ಲೂ ಸಹ ಇದ್ರ ಗೋಡೆಗಳ ಮೇಲೆ ಒತ್ತಡ ಉಂಟಾಗ್ತದೆ. ದ್ರವವನ್ನು ನೀವು ಬಲೂನಲ್ಲಿ ತುಂಬಿಕೊಂಡ್ರು ಅದರ ಗೋಡೆಗಳ ಮೇಲೆ ಒತ್ತಡ ಉಂಟಾಗ್ತದೆ. ಅನಿಲವನ್ನು ಸಹ ಅಷ್ಟೇ, ಊದಿದಾಗ ನಿಮಗೆ ಅದರ ಗೋಡೆಗಳ ಮೇಲೆ ಒತ್ತಡ ಉಂಟಾಗ್ತದೆ. ವಾತಾವರಣದ ಗಾಳಿಯು ಬೀಸುವ ಒತ್ತಡವನ್ನು ವಾತಾವರಣದ ಒತ್ತಡ ಅಂತದ್ದು. ವಾತಾವರಣದಲ್ಲಿ ಗಾಳಿ ಇರ್ತದಲ್ಲ, ಅದು ನೀಡುವಂತಹ ಒತ್ತಡ, ಬೀರುವ ಒತ್ತಡವನ್ನು ಏನಂತ ಹೇಳ್ತೀವಿ? ವಾತಾವರಣದ ಒತ್ತಡ ಅಂತ ಹೇಳ್ತಾರೆ. ವಾತಾವರಣದಲ್ಲಿ ಗಾಳಿಯು ಬೀರುವ ಒತ್ತಡವನ್ನು, ಅದು ಕೊಡುವಂಥ ಗಾಳಿ ನೀಡುವ ಒತ್ತಡವನ್ನು ಏನಂತ ಹೇಳ್ತೀವಿ? ವಾತಾವರಣದ ಒತ್ತಡ ಅಂತ ಹೇಳ್ತೀವಿ. ಮಕ್ಕಳೇ, ರಬ್ಬರ್ ಸಕ್ಕರನ್ನು ಒತ್ತಿದಾಗ, ಮಕ್ಕಳೇ, ರಬ್ಬರ್ ಸಕ್ಕರ್ ಅಂತ ಹೇಳಿದ್ರೆ ಒಂದು ಗೋಡೆಗೆಲ್ಲ ಅಂಟಿಸ್ತಾರೆ, ಟೈಲ್ಸ್ಗೆಲ್ಲ ಅಂಟಿಸ್ತಾರೆ ಮಕ್ಕಳೇ. ಅದರಲ್ಲಿ ಒಂದು ರೀತಿ ಹ್ಯಾಂಗರ್ ಥರ ಇರುತ್ತೆ ಹೀಗೆ. ಅದರಲ್ಲಿ ಹ್ಯಾಂಗರ್ ಥರ ನಾವು ಏನು ತೂಗು ಹಾಕೊಬೋದು. ರಬ್ಬರ್ ಅದನ್ನು ಸಕ್ಕರ್ ಅಂತ ಹೇಳ್ತೀವಿ. ಅದನ್ನು ಒತ್ತಿದಾಗ ಬಟ್ಲು ಮತ್ತು ಮೇಲ್ಮೈ ನಡುವಿನ ಗಾಳಿ ಏನಾಗ್ತದೆ? ಹೊರ ಹೋಗ್ತದೆ. ಆಗ ಅದು ಗಟ್ಟಿಯಾಗಿ ಇಟ್ಕೊಳ್ತದೆ. ಅದ್ರ ಮೇಲೆ ನಾವು ಇಷ್ಟು ವೆಯ್ಟ್ ಅಂತ ಇರ್ತದೆ, ಅಷ್ಟು ವೆಯ್ಟದ ವಸ್ತುಗಳನ್ನೆಲ್ಲ ತೂಗಾಕ್ಬೋದು. ಮತ್ತು ದಾರ ಕಟ್ಟಲಿಕ್ಕೆ ಬಾತ್ರೂಮಲ್ಲಿ ನಾವು ಟೈಲ್ಸಿಗೆ ಅಂಟಿಸಿದ್ರೆ ಅಲ್ಲಿ ನಾವು ಏನಾದರೂ ತೂಗಾಕ್ಲಿಕ್ಕೆ ಯಾವುದು ಬ್ರಷ್ಗಳೆಲ್ಲ ಇರುತ್ತಲ್ವ, ಬಾತ್ರೂಮ್ ಕ್ಲೀನ್ ಮಾಡುವಂಥ ಬ್ರಷ್, ಅದನ್ನೆಲ್ಲ ತೂಗಾಕ್ಲಿಕ್ಕೆ ಅದನ್ನು ಉಪಯೋಗಿಸ್ತಾರೆ. ಅದನ್ನು ಏನಂತ ಹೇಳ್ತೀವಿ ಅಂದರೆ ರಬ್ಬರ್ ಸಕ್ಕರ್ ಅಂತ. ವಾತಾವರಣದ ಒತ್ತಡವು ಮೇಲ್ಮೈ ಮೇಲೆ ಪ್ರಯೋಗವಾಗುವುದರಿಂದ, ಯಾವುದುದು? ಈ ರಬ್ಬರ್ ಸಕ್ಕರ್ನ ಮೇಲ್ಮೈ ಮೇಲೆ ಏನು ವಾತಾವರಣದ ಒತ್ತಡ ಪ್ರಯೋಗ ಆಗೋದ್ರಿಂದ, ಇದು ಕೇಳಿದ್ದಾರೆ ಮಕ್ಕಳೇ, ಕಳೆದ ಟೆಸ್ಟ್ ಎಕ್ಸಾಮಲ್ಲಿ ಕೇಳಿದ್ದಾರೆ. ಈ ರಬ್ಬರ್ ಸಕ್ಕರ್ನ ಒತ್ತಿದಾಗ ಅದು ಗಟ್ಟಿಯಾಗಿ ನಿಲ್ತದಲ್ವಾ, ಏನಕ್ಕೆ ಅದು ಹಂಗಾಗುತ್ತೆ? ಯಾವುದ್ರದ್ದು ಒತ್ತಡ? ವಾತಾವರಣದ ಒತ್ತಡನ ಅಥವಾ ರಬ್ಬರ್ನ ಗುಣನ? ಹಾಗೆ ಕೇಳಿದ್ದಾರೆ. ಆದರೆ ಏನು ಉತ್ತರ ಅದಕ್ಕೆ? ವಾತಾವರಣದ ಒತ್ತಡವು ಮೇಲ್ಮೈ ಮೇಲೆ ಪ್ರಯೋಗ ಆಗೋದು, ಯಾವುದರ ಸಕ್ಕರ್ನ ಮೇಲ್ಮೈ ಮೇಲೆ ಪ್ರಯೋಗವಾಗುವುದರಿಂದ ಅದು ಸಕ್ಕರೆ ಏನಾಗ್ತದೆ? ಮೇಲ್ಮೈಗೆ ಅಂಟಿಕೊಳ್ತದೆ. ಇದು ಉತ್ತರ. ಅದೇ ಥರ ಡ್ರಾಪರ್ ನೀವೆಲ್ಲ ನೋಡಿದ್ರೆ, ನೀವು ಸಣ್ಣ ಮಕ್ಕಳಿದ್ದಾಗ ನಿಮಗೆ ಇದರಲ್ಲಿ ಡ್ರಾಪರಲ್ಲಿ ನಿಮಗೆ ಮದ್ದನ್ನು ಕೊಡ್ತಿದ್ರು, ಅರ್ಥ ಆಯ್ತಲ್ವಾ? ಅದರಲ್ಲಿ ಅಥವಾ ಇಂಕ್ ಹಾಕ್ಲಿಕ್ಕೂ ಡ್ರಾಪರನ್ನು ಉಪಯೋಗಿಸ್ತೀವಿ. ಅದರಲ್ಲಿ ನಾವು ತಲೆ ಬುರುಡೆ ಹತ್ರ ಅಮುಕಿ ಅದನ್ನು ಅದು ಅದುಮಿದಾಗ ಗಾಳಿ ಏನಾಗ್ತದೆ? ಹೊರಗೋಗಿ ಅದರಲ್ಲಿ ಸಕ್ಕರೊಳಗೆ ನೀರು ಅಥವಾ ಇಂಕ್ ಏರಿಕೆ ಆಗ್ತದೆ. ಅದು ಮದ್ದು ಅಷ್ಟೇ. ಮಕ್ಕಳು, ಸಣ್ಣ ಮಕ್ಕಳಿದ್ರೆ ನೀವು ನೋಡಿರ್ಬೋದು, ನೀವು ಸಣ್ಣ ಮಕ್ಕಳಿದ್ದಾಗ ನಿಮಗೆ ಅದರಿಂದನೇ ಮದ್ದು ಕುಡಿಸ್ತಾ ಇದ್ದಿದ್ದು. ಅದನ್ನು ಡ್ರಾಪರ್ ಅಂತ ಹೇಳ್ತಾರೆ. ಡ್ರಾಪರ್ ನೀರಿನ ಏರಿಕೆಗೆ ಸಹ ಯಾವುದು ಕಾರಣ ಅಂತ ಹೇಳಿದ್ರೆ ವಾತಾವರಣದ ಒತ್ತಡವೇ ಕಾರಣ. ಅರ್ಥ ಆಯ್ತಲ್ವಾ? ಇದೆರಡು ಪ್ರಶ್ನೆ. ಇದಕ್ಕೂ ರಬ್ಬರ್ ಸಕ್ಕರ್ ಬಂದಾಗನು ವಾತಾವರಣದ ಒತ್ತಡ ಮೇಲ್ಮೈ ಮೇಲೆ ಪ್ರಯೋಗ ಆಗೋದ್ರಿಂದ ಅಂತಲೇ ಬರಿಬೇಕು. ಡ್ರಾಪರ್ ನೀರಿನಲ್ಲಿ ಏರಿಕೆ ಆಗಲಿಕ್ಕೆ ಕಾರಣನು ವಾತಾವರಣದ ಒತ್ತಡ ಅದರ ಮೇಲ್ಮೈ ಮೇಲೆ ಪ್ರಯೋಗವಾಗುವುದು ಅಂತ ಬರಿಬೇಕು ಮಕ್ಕಳು. ಇದೆರಡಕ್ಕೂ ಒಂದೇ ಆನ್ಸರ್. Important question.